ಕಾರ್ಯಕರ್ತರ ಮನಸ್ಸಿಗೆ ಅಷ್ಟೇ ನೋವು ಕೂಡ ಆಗಿದೆ. ಯಾಕಂದ್ರ ಸನ್ಮಾನ್ಯ ಸಚಿವರು ಏನ ಗೆದ್ದ ಖುಷಿದೊಳಗ ಹಂಗೆ ಹೇಳಿ ಹೋದ್ರು ಗೊತ್ತಾಗ್ಲಿಲ್ಲ, ಅಥವಾ ಯಾರ್ದಾರೆ ಮಾತು ಕೇಳಿ ಹೇಳಿ ಹಂಗೆ ಹೇಳಿ ಹೋದ್ರು ಅದು ಗೊತ್ತಾಗ್ಲಿಲ್ಲ. ಯಾಕಂದ್ರ ಯಾವಾಗ 2023ರ ವಿಧಾನಸಭಾ ಚುನಾವಣೆ ನಡೀತು, ಸನ್ಮಾನ್ಯ ಶ್ರೀ ಲಕ್ಷ್ಮಣಣ್ಣ ಸವದಿಯವರು ಈ ಪಕ್ಷಕ್ಕೆ ಯಾವತ್ತು ಸೇರ್ಪಡೆ ಆದರು ಅವತ್ತು ಹಿಡ್ಕೊಂಡು ಅಥಣಿಯಲ್ಲಿ ಮೂಲ ಮತ್ತು ವಲಸಿಗ ಅನ್ನುವಂಥ ಯಾವುದೇ ಪ್ರಶ್ನೆ ಬಂದಿಲ್ಲ ಇಲ್ಲಿವರೆಗೆ. ಯಾಕಂದ್ರ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಇವತ್ತು ಅವ್ರ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರನ್ನ ಒಂದು ಹೆಜ್ಜೆ ಹಿಂದೆ ಸರಿಸಿ ನಮ್ಮಲ್ಲಿರ್ತಕ್ಕಂಥ ಮೂಲ ಕಾರ್ಯಕರ್ತರಿಗೆ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟಕೆರೆಯಿಂದ ಇವತ್ತಿನವರೆಗೂ ಕೆಲಸವನ್ನು ಮಾಡ್ಕೊಂಡು ಬಂದಾರ ಪ್ರತಿಯೊಂದು ಹಳ್ಳಿ ಒಳಗೆ. ಮತ್ತು ಪ್ರತಿಯೊಂದು ಚುನಾವಣೆಗಳಾಗಿರ್ಬೋದು, ಯಾವುದೇ ವಿಷಯ ಬಂದ್ರೆ ಪ್ರಥಮವಾಗಿ ಕರೆದ ಕೆರೆಯಿಂದ ಮಾತಾಡ್ತಕ್ಕಂಥದ್ದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆನೆ. ಇವತ್ತಿನವರೆಗೂ ಲಕ್ಷ್ಮಣ್ ಸವದಿ ಅವರು ಮಾಡಿರ್ತಕ್ಕಂಥ ಕೆಲಸ ಅದ. ಅದಕ್ಕೆ ತಾವು ಯಾರ ಮಾತು ಕೇಳಿ ಹೇಳಿದ್ರು ನಮಗ್ ಗೊತ್ತಿಲ್ಲ. ಈ ಮಾತಿನಿಂದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಅಥವಾ ಈಗ ಬಂದಿರತಕ್ಕಂಥ ಹೊಸ ಕಾರ್ಯಕರ್ತರಾಗಿರ್ಬೋದು ಬಹಳಷ್ಟು ಮನಸ್ಸಿಗೆ ನೋವಾಗಿದೆ. ಯಾಕಂದ್ರ ನಡೆದಿರ್ತಕ್ಕಂಥ ಹಿಂದಿನ ಎಲ್ಲ ಚುನಾವಣೆಗಳನ್ನ ಈಗೆಲ್ಲ ನಮ್ಮ ಹಿರಿಯರು ಸಾಕಷ್ಟು ಹೇಳ್ರು. ಅವಲೋಕನ ಮಾಡಿದಾಗ ಯಾವಾಗಲೂ ಕೂಡ ನಮ್ಮಲ್ಲಿ ಲೋಕಸಭಾ ಚುನಾವಣೆ ಒಳಗ ಬಿಜೆಪಿ ಲಕ್ಷ್ಮಣ್ ಸವದಿ ಅವರು ತಗೊಂಡಿರ್ತಕ್ಕಂಥ ಹೆಚ್ಚಿನ ಮತಗಳನ್ನ ತಗೊಂಡೈತಿ, ಅಂತರವನ್ನು ಕೈಕೊಂಡೈತಿ. ಮತ್ತ ತಾವು ಇನ್ನೊಂದ್ಸರಿ ಅವಲೋಕನ ಮಾಡ್ಕೋಬೇಕು. ಯಾಕಂದ್ರ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶನ ಕುಮಟಳ್ಳಿ ಅವ್ರ ಪಕ್ಷ ಬಿಟ್ಟು ಹೋದಾಗ
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.